ಸಮಾಚಾರ ವಿಚಾರ ಪ್ರಚಾರ ಬೆಳಗಾವಿ ಬಂದ್ವಿ ನಮ್ಮ ತಿಪ್ಪೇಸ್ವಾಮಿಗೆ ಬಂದ್ವಿ ಒಂದು ಸಮಾಚಾರ ಸ್ವಾಮಿ ಕೋಡಿ ಮಾಡ ಸ್ವಾಮಿ ಬಂದರು ಅವರು ಶಿಷ್ಯರಾಗಿ ಬಂದರು ನಾವೊಲ್ಲ ಸಮಾಚಾರ ಪ್ರಚಾರ ನೀವು ಕೊಟ್ಟರೆ ಬಂದರು ಪೂಜೆಗೆ ಕೊಡಿರು ಹೋಗ್ಲಿ ವಿಚಾರ ಯಾಕೆ ಬಂದರು ಏನು ಬಂದರು ಏನು ವಿಚಾರ ಇನ್ನೊಂದಿದೆ ಬಹಳ ದೊಡ್ಡದು ಅಪಪ್ರಚಾರ ಅದು ಅದು ಅಳುಕು ಹೃದಯದವನಿಗೆ ಅಪಪ್ರಚಾರವೇ ಆಯ್ದ ಈ ಮೊದಲಿಗೆ ಅಪಪ್ರಚಾರ ಬಂದ್ಬಿಟ್ಟಿದ್ದೀಗ ಅದು ಬರೋತ್ತಿಗೆ ಸತ್ಯ ಹೋಗಿರ್ತಾರೆ ಶಕ್ತಿ ಅಂತ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತೆ ಯಾವುದನ್ನ ಇನ್ನೊಂದು ಇನ್ನೊಂದು ಹೇಳ್ತಕ್ಕಂಥ ಈ ಬುದ್ಧಿವಂತರು ಮಾಡದವರು ಪಾಪ ಆಡ್ದಾರ ಭಯ ಆಗಿ ಬಿಡೋದು ನೀನು ಯಾಕೆ ಮಾತಾಡ್ತೀಯಾ ನಿನಗೆ ಬರುತ್ತೆ ಅಂತಾರೆ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವರು ತಪ್ಪು ಮಾಡಿ ಇನ್ನೊಬ್ರು ಬಾಯಿ ಮಿಸ್ಸಕ್ಕೆ ಅದೇನು ಮಾಡಿದವರು ಪಾಪ ಭಯ ಆಗಲ್ಲ ಮಾಡದ ಅವರ ಪಾಪ ಹಾಡದಾರ ಬಾಯಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡೋದು ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಈ ಇಂದು ತಲೆ ತಲೆ ಬಂತಿದು ಮಾಡಿದಾರ ಪಾಪ ಆಡಿಬಿಡ ಮರ ಯಾಕೆ ಮಾತಾಡ್ತೀಯ ಆಡ್ತೀಯ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯಿ ನೀವೇನೂ ತಪ್ಪು ಮಾಡಿದೆ ಅಪಪ್ರಚಾರ ಮಾಡಿದೆ ಅದು ಪಾಪ ಬರುತ್ತವನಿಗೆ ಇಂಥ ಬುದ್ಧಿಜೀವಿಗಳು ಇದಂತ ಹೇಳಿಬಿಟ್ಟು ಇನ್ಸು ಸು ಜನಸಾಮಾನು ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಹೇಳ್ತಾರೆ ಏ ಸುಮ್ಮ ಮರ ಹಾಳಾಗುವಲ್ಲಿ ಅವನ್ಬಾಯಿಗೆ ಹಾಕಿ ರೋಗ ರುಜನಿಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯುಷಗಳು ಕಮ್ಮಿ ಆಗ್ತಾಯಿದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದಾನೆ ಹೆಣ್ಣಾಗಲಿ ಗಂಡಾಗಲಿ ಇದ್ದಾನೆ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯ ದಿನಗಳು ಇದ್ದಾವೆ ಇಲ್ಲ ಅಂತಲೇ ಹೇಳಲ್ಲ ಒಳ್ಳೇದು ಇದ್ದಾವೆ ವಿಶೇಷವಾಗಿ ಬೆಳಕು ಕಪ್ಪು ನಾವು ಊರೆ ಮಾಡಿದಾಗ ಕಪ್ಪೆ ಜಾಸ್ತಿ ಸರ್ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಂಬಿಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗ ರೋಗಿಗಳು ಹೆಚ್ಚಾಗ್ತವೆ ನೀನು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಮುಳುಗ್ತವೆ ಅಂತ ಹೇಳಿದ್ದಾನೆ ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ಇರ್ತದೆ ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಹೋಗ್ತದೆ ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದುಗಳ ಪ್ರಕಾರವಾಗಿ ಇದರ ಒಳ್ಳೆಯದು ಕೆಟ್ಟಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಪ್ರಾಥಮಿಕ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೆ ನನ್ನ ಲೆಕ್ಕದಲ್ಲಿ ಅಮಾಸ್ಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಕ್ಕೆ ಅಂತಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಾರೆ ಹೇಳಿದ್ದೆಲ್ಲ ಜಲಕಂಟಕ ಇದೆ ಎಲ್ಲ ಡ್ಯಾಮ್ಗಳು ತುಪ್ಪತವೆ ಅಂತ ಹೇಳಿದ್ದೆ ನಾನು ಇದೆಲ್ಲ ಅದ್ರದಲ್ಲಿ ಹೇಳಿದ ಇಪ್ಪತ್ತು ಇಪ್ಪತ್ತು ದಿವಸ ಧಾರವಾಡದಲ್ಲಿ ಹೇಳಿದ್ದಂತೆ ಇದೇನಾದರೂ ಗೊತ್ತಿಲ್ಲ ಅದೇ ಅನಿಷ್ಟ ಜಾಸ್ತಿ ಆಮೇಲೆ ಕರ್ನಾಟಕ ಕರ್ನಾಟಕ ಅಲ್ಲಿ ಪೊಲಿಟಿಕ್ಸ್ ಒಬ್ಬ ಸಂನ್ಯಾಸಿ ತಪಸ್ಸಿ ಕೂತಿದ್ದಂತೆ ಒಬ್ಬ ಬೇಡ ಒಂದು ಜಿಂಕೆ ಉಳಿಸೋ ಬಂದಂತೆ ಕೊಲ್ಲಕ್ಕೆ ಅವನ ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡ ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದು ಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದ್ಬಿಡುತ್ತೆ ಇಲ್ಲ ಹೇಳಿದ್ರೆ ಸುಳ್ಳು ಹೇಳಿದ ಪಾಪನು ಬರುತ್ತದೆ ಏನ್ ಮಾಡೋದು ಅಂತ ಹೇಳ್ತೀನಿ ಮಾಡಿದ್ದಂತ ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಓ ಎಲ್ರಿಗೂ ಒಂದು ಹೇಳ್ರಿ ಇದ್ರಿ ಸ್ವಾಮಿ ಇಲ್ಲೇ ಓತಲ್ಲ ಅದಕ್ಕೆ ಅವ್ನು ಸನ್ಯಾಸ ಹೇಳಿದ ಯಾವುದು ನೋಡ್ತು ಅದಕ್ಕೆ ಮಾತಾಡಕ್ಕೆ ಬರಲ್ಲ ಯಾವುದು ಮಾತಾಡತು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಓದ್ತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನೇನು ಮಾಡೋಣ ಅಂತ ಹಂಗೆ ಈ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ವಿಚಾರ ಹೇಳ್ಬೇಕಾದಲ್ಲಿ ಇಪ್ಪತ್ತು ಹಿಂದೆ ಮುಂದೆ ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲಿನ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಅಂತ ಆಮೇಲೆ ರಾಹುಲ್ ಗಾಂಧಿ ಅದನ್ನ ಅನ್ನ ರಾಷ್ಟ್ರ ರಾಜಕಾರಣದ ಬಗ್ಗೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಯುದ್ಧ ಅಂತ ಭೀಮಿ ಗೆದ್ದ ದುರ್ಯೋಧನ ಸೋಲ್ತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮಿ ಸೋಲ್ತಾನೆ ಇದನ್ನು ಅವತ್ ಹೇಳಿದ್ದೆ ಅವ್ರು ನನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೆ ಸಿಎಂ ಬದಲಾವಣೆ ಆಗಿದ್ದೆ ಅಭಿಮನ್ಯವನ್ನ ಕತ್ತರಿಸ್ತಾರೆ ಅಂತ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಮುಂದೆ ತೊಂದರೆ ಇದೆ ಹೇಳಿದ್ನ ಸನ್ಯಾಸಿ ಕತೆ ನಮ್ಮನ್ನ ಅಡ್ಡಾಡ್ದಾಗ ಮಾಡ್ಬಿಡ್ತೀರ ಆಮೇಲೆ ನನ್ನ ಪಾರ್ಲಿಮೆಂಟ್ ಇಂದ ಕೇಳಿರು ಧಾರವಾಡದಲ್ಲಿ ವರ್ಷದಿಂದ ನಮ್ ಊರಿ ಬಿಡ್ಸಲ್ಲಪ್ಪಾ ಹೇಳ್ಬಿಟ್ರ ನಾನಿದ ಯಾಕೆಂದ್ರೆ ಈಗ ಈ ಜನ್ ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾಂಶಿಂದ ತಗೊಳ್ತಾ ಇದೆ ಮತ ಮತ ಅಂದ್ರೆ ಒಪ್ಪಿಗೆ ಅಂತ ಮತ ನೀಡು ಒಪ್ಪಿಗೆ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡಿ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾ ಮಾಡ್ಕೊಳ್ತಾ ಇದಾರೆ ಅವರು ಹೇಳ ಹೀಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಯಾವಾಗ ಎಲ್ಲಿವರೆಗೂ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೇ ಲಾಭ ನಷ್ಟ ಏನಾದರೂ ಐವತ್ತರವತ್ತು ಕೋಟಿ ಬೇಕು ಮತ್ತು ಹೆಂಗೆ ನೈಜ ರಾಜಕಾರಣ ಅಪೇಕ್ಷೆ ಪಡ್ತೀರಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂಥ ಮತದಾರರು ಕರಪ್ಷನ್ ಆಗಬಾರ್ದು ನೀವು ಕೊಡುವಂಥ ಮತ ಪಕ್ಷ ಅಲ್ಲ ಜಾತಿಯಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯತೆ ಕೊಟ್ಟರೆ ಆಗುತ್ತೆ ಇವತ್ತೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವ್ದು ಇರಬಾರದು ಅದು ನಡೀತಾ ಇದೆ ಇನ್ನೇನೋ ದೇವತೆಗಳು ಕುಡಿತಿದ್ರಂತೆ ರಾಮರಸ ಅದು ಈ ದೇವತೆಗಳೇ ಕುಡಿಯಕ್ಕೆ ಈಗ ಹೀಗಾಗಿ ಮನುಷ್ಯ ಆಯುಷ್ ಕಮ್ಮಿ ಆಗ್ತಾ ಇದೆ ಆರೋಗ್ಯ ಕಮ್ಮಿ ಆಗ್ತಾ ಇದೆ ಮನಸ್ಥೈರ್ಯ ಕಮ್ಮಿ ಆಗ್ತಾ ಇದೆ ಧರ್ಮಗಳು ಪಾಲಿಟಿಕ್ಸ್ ರಾಜಕೀಯ ದೋಣಿಲ್ ನೀರ್ ಇರ್ಬೇಕು ನೀರಿನ ದೋಣಿ ಇರ್ಬೇಕು ದೋಣಿ ಒಳ ನೀರ್ ಅಂದ್ರೆ ಧರ್ಮ ರಾಜಕೀಯ ಧರ್ಮದ ಒಂದು ಅಂಗ ಆಗಿರ್ಬೇಕು ಈಗ ರಾಜಕೀಯವೇ ಧರ್ಮಕ್ಕೆ ಸೇರ್ಕೊಂಡು ಹೋಗ್ಬಿಡಿದೆ ಧರ್ಮವನ್ನು ಆಟಾಡಿಸ್ತಾ ಇದ್ದಾರೆ ಹಿಂದೆ ರಾಜರು ಮಹಾರಾಜರು ಕಾಲದಲ್ಲಿ ಒಂದು ಕುರ್ಚಿ ಆಗ್ತಾ ಇದ್ರು ಗುರು ಕೂತ್ಕಾಳ್ತಿದ್ದ ಆ ಎಲ್ಲರೂ ಇವೆಲ್ಲ ವಿಶ್ವಾಮಿತ್ರ ಆಗಲಿ ವಶಿಷ್ಠ ಆಗಲಿ ಎಲ್ಲ ರಾಜಪಕ್ದಲು ಒಂದು ಸೇರಿದ್ದೇ ಇರೋದು ಅದು ಗುರು ಧರ್ಮ ಅಂತ ಧರ್ಮ ಅನುಮತಿ ಪಡೆದು ರಾಜ್ಯಭಾರ ಮಾಡ್ತದೆ ನಾವು ಇಂದಿನ ಚಕ್ರವರ್ತಿಗಳ ತಲೆ ಕಡೆ ಶಕ್ತಿ ಇತ್ತು ಅವರು ಕಾಲ್ನಡಿಗೆಯಲ್ಲಿ ಆಶ್ರಮಕ್ಕೆ ಹೋಗಿ ಆ ಗುರುಗಳು ಬರೋರಿಗೆ ಕಾದು ಅವ್ರು ತಮ್ಮ ರಾಜ್ಯಭಾರ ಮಾಡಿದ್ರು ಇವತ್ತು ಉಳ್ಕೊಂಡು ಹರಿಶ್ಚಂದ್ರ ಆಯಿತು ಶ್ರೀರಾಮಚಂದ್ರ ಆಯಿತು ಪಾಂಡವರಾಯಿತು ಅನೇಕ ರಾಜರು ಮಾರ್ಗ ಇವತ್ತು ಉಳ್ತಾರೆ ಅಂದರೆ ಅವರು ಧರ್ಮದ ಅವಲಂಬಿ ಆಗಿದ್ದರು ಧರ್ಮ ಇತ್ತು ಒಂದು ಗುರಿ ಇತ್ತು ಇವರಿಗೆ ಧರ್ಮನೂ ಇಲ್ಲ ಗುರಿನೂ ಇಲ್ಲ ದುಡ್ಡು ಮಾಡೋದು ಒಂದೇ ಗುರಿ